ಈ ವಿಶೇಷ ಕಾರ್ಯಕ್ರಮ ಅಂತ ಮಾಡ್ತಿಲ್ಲ ಇದನ್ನ. ಇಡೀ ಪತ್ರಕರ್ತರ ಬಳಗವೇ ಮೊದಲನೇ ದಿನದಿಂದನೂ ಈ ಕಾವೇರಿ ಸ್ವಚ್ಛತಾ ಆಂದೋಲನದ ಮೂಲಕ ದೊಡ್ಡ ಒಂದು ಜಾಗೃತಿಯನ್ನು ಮೂಡಿಸಿದೆ. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ, ಇವತ್ತೇನಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಕಾವೇರಿ ಸಂರ ನದಿಯ ಸಂರಕ್ಷಣೆ ಮಾಡಬೇಕು, ಸ್ವಚ್ಛತೆ ಮಾಡಬೇಕು ಅಂತ ಹೇಳಿ ಒಂದು ಸಂದೇಶ ರವಾನೆ ಆಗಿದೆ ಅಂದ್ರೆ ಅದು ಕೊಡಗಿನಿಂದಲೇ ರವಾನೆ ಆಗಿರ್ತಕ್ಕಂಥದ್ದು. ಇಲ್ಲ ಅಂದಿದ್ರೆ ಅದರಲ್ಲೂ ಚಂದ್ರಮೋಹನ್ ಸರ್ ಅವರ ಸಂಚಾಲಕತ್ವದ ನೇತೃತ್ವದಲ್ಲೇ ಅದು ಸಾಗಿರ್ತಕ್ಕಂಥದ್ದು. ನಾವು ಕೂಡ ಬಹಳಷ್ಟು ಜನ ರಾಮನಾಥಪುರ, ಕುಣನೂರು, ಕೇರಳಾಪುರ ಈ ಭಾಗದಲ್ಲೆಲ್ಲ ಈ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಬಹಳ ನೋವಿನ ಸಂಗತಿ ಏನಂದ್ರೆ, ಕಾವೇರಿ ನದಿ ನೀರು ಎಲ್ರಿಗೂ ಬೇಕಾಗಿದೆ, ಸಾರ್ವಜನಿಕರು ಅಂದಾಗ ಎಲ್ಲರೂ ಸೇರ್ಕೊಳ್ತಾರೆ ಅಲ್ಲಿ. ಆದ್ರೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸದೇ ಇದ್ದಾಗ ಬಹಳ ಬೇಸರ ಆಗುತ್ತೆ. ಯಾಕೆಂದ್ರೆ ಇದು ಕಾವೇರಿ ನದಿ ನೀರು ಎಲ್ಲರಿಗೂ ಸೇರಿದ್ದು, ಎಲ್ಲರೂ ಸಂರಕ್ಷಣೆ ಮಾಡಿದ್ರೆ ಅವನು ದೈನಂದಿನ ಚಟುವಟಿಕೆ ಪ್ರತಿನಿತ್ಯ ಬೇಕಾಗಿರೋದೇ ನೀರು. ಕುಡಿಯೋ ನೀರಿಲ್ಲ ಅಂದ್ರೆ ನೀರಿಲ್ಲ ಅಂದ್ರೆ ಅವ್ನು ಬದುಕೋದೇ ಕಷ್ಟ ಸಾಧ್ಯ. ಹೀಗಿರುವಾಗ ಕಾವೇರಿ ಸ್ವಚ್ಛತೆ ಅನ್ನೋದಲ್ಲ, ಕಾವೇರಿ ಎಷ್ಟು ನದಿ ತನಗ್ ತಾನು ಹರಿತಾ ಇರ್ತಾಳ ಆಕೆ ತಾಯಿ, ಜೀವನದಿ ಅವಳು, ಪುಣ್ಯ ನದಿ ಅವಳು, ಆಕೆ ಹರಿತಾ ಇರ್ತಾಳೆ. ಆದ್ರೆ ಅವಳನ್ನು ಕಾಪಾಡ್ಕೊಳ್ಳೋ ಹೊಣೆಗಾರಿಕೆ ಪ್ರತಿಯೊಬ್ಬ ಸಾರ್ವಜನಿಕರದ್ದಿದೆ. ಈ ನಿಟ್ಟಿನಲ್ಲಿ ಕೊಡಗಿನ ಕಾರ್ಯನಿರತ ಪತ್ರಕರ್ತರು ನಿರಂತರ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರು ಮಾಡ್ತಾ ಇರೋದೇ ನಮ್ಮೆಲ್ರಿಗೋಸ್ಕರ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಾರ್ವಜನಿಕರು ಅವ್ರ ಜೊತೆಗೂಡಬೇಕು. ಇಂತಹ ಪುಣ್ಯ ಕಾರ್ಯದಲ್ಲಿ ನಾವಿವತ್ತು ಪಾಲ್ದಾರರಾಗಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ಹೆಮ್ಮೆ. ನಾವು ಸಂರಕ್ಷಣೆ ಮಾಡುತ್ತೀವೋ ಇಲ್ವೋ ಗೊತ್ತಿಲ್ಲ, ಕೊನೆ ಕನಿಷ್ಠ ಪಕ್ಷ ನಮ್ಗೆ ಅದರ ಅರಿವಂತೂ ಮೂಡುತ್ತೆ. ನದಿ ಅಂದ್ರೆ ಏನು, ನದಿಯ ಸಂರಕ್ಷಣೆ ಏನು ಮತ್ತು ಅದರ ಬಳಕೆ ಅದಿದ್ರೆ ನಮ್ಗೆ ಎಷ್ಟು ಆ ಎಷ್ಟು ಅಗತ್ಯತೆ, ಅನಿವಾರ್ಯತೆ ಅನ್ನೋದನ್ನ ನಮ್ಗೆ ತಿಳಿಸುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಇದರ ಸಂಬಂಧಪಟ್ಟ ಹಾಗೆ ಕ್ರಮವನ್ನ ಜರುಗಿಸ್ಕೋಬೇಕು. ಜರುಗಿಸ್ಬೇಕು ಅಂದ್ರೆ ಏನಿಲ್ಲ, ಆಯಾಯ ನದಿ ಪಾತ್ರದಲ್ಲಿ ಅದರ ಹೊಣೆಗಾರಿಕೆಯನ್ನು ಹೊರಿಸಿದ್ರೆ ಸಾಕು. ಹೇಗೆ ಕಲುಷಿತ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ತಿಳುವಳಿಕೆ ಇದೆ. ನಾವೇ ಮಾಡ್ತಾ ಇರ್ತಕ್ಕಂಥ ಕಲುಷಿತವಾದ ಅರಿವಿದ್ರೆ ಸಾಧ್ಯವಾದಷ್ಟು ಅದರ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಹೋದ್ರೆ, ಸಂಪೂರ್ಣ ಅಂತೂ ಮಾಡೋಕ್ಕಾಗಲ್ಲ, ಅದರ ಪ್ರಮಾಣ ಕಡಿಮೆ ಮಾಡಿದ್ರೆ, ಈಗ ಚಂದ್ರಮೋಹನ್ ಸರ್ ಹೇಳ್ದ ಹಾಗೆ ಬಾಟ್ಲ್ ನೀರು ಉಪಯೋಗಿಸ್ತಿದೀವಿ, ಅದರಲ್ಲಿ ಎಷ್ಟು ಮಟ್ಟಕ್ಕೆ ಕೆಮಿಕಲ್ ಇರುತ್ತೆ, ಸ್ವಚ್ಛತೆ ಇರುತ್ತೆ ಗೊತ್ತಿಲ್ಲ. ಹಿಂದೆ ನಾವು ನದಿ ನೀರ್ ಹರಿತಿರೋ ನೀರ್ ಕುಡಿತಿದ್ವಿ, ಕೆರೆ ನೀರ್ ಕುಡಿತಿದ್ವಿ, ಆ ಗದ್ದೆ ಬಯಲಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಿ ನೀರನ್ನೇ ಕುಡಿತಿದ್ರು, ಆರೋಗ್ಯವಾಗಿದ್ರು. ಆದ್ರೆ ಇವತ್ತು ನಾವ್ ಯಾವ ಮಟ್ಟಕ್ಕಿದೀವಿ ಅಂದ್ರೆ ಕಲುಷಿತ ನೀರನ್ನ ಸೇವನೆ ಮಾಡುವ ಹಂತಕ್ಕಿದೀವಿ. ಇದು ತಪ್ಪಬೇಕು ಅಂದ್ರೆ ನಾವೆಲ್ಲರೂ ಇವತ್ತು ಎಚ್ಚರಿಕೆ ವಹಿಸ್ಬೇಕು. ಇದಕ್ಕೆ ಈ ನಿಟ್ಟಿನಲ್ಲಿ ಮಹಾ ಆರತಿ ಬಳಗ ಏನ್ ಮಾಡ್ತಾ ಇದೆ, ಇದು ಅರಿವು ಮೂಡಿಸ್ತಾ ಇರೋದು. ಎಲ್ಲಿವರೆಗೂ ದೈವಿ ಸ್ವರೂಪ ಕೊಡಲ್ಲ, ಆಧ್ಯಾತ್ಮಿಕ ಸ್ವರೂಪ ಕೊಡಲ್ಲ, ಮನುಷ್ಯನಿಗೆ ಭಯ ಹುಟ್ಟಲ್ಲ. ಆ ಭಯ ಹುಟ್ಟಬೇಕು ಅಂದ್ರೆ ಈ ರೀತಿಯ ಒಂದು ಆಧ್ಯಾತ್ಮಿಕ ಸ್ವರೂಪವನ್ನ ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಕೆಲಸ ನಡೀತಾ ಇದೆ. ನಿರಂತರ ಈ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಆ ತಾಯಿನೇ, ಕಾವೇರಿ ಮಾತೆನೇ ನಿಮಗೆ ಕೊಟ್ಟಿರ್ತಕ್ಕಂಥ ಶಕ್ತಿ ಅದು. ನೂರ ಅರವತ್ನಾಲ್ಕನೇ ಅರವತ್ಮೂರನೇದು ಅಂದ್ರೆ ಅದು ಸಾಮಾನ್ಯ ಅಲ್ಲ. ಅದು ತಿಂಗಳಿಗೂ ಒಂದ್ಸಲ ಈ ರೀತಿ ಕೆಲಸ ಮಾಡ್ಬೇಕು ಅಂದ್ರೆ ಒಂದು ವಾರ ಮಾಡ, ಒಂದು ತಿಂಗಳು ಮಾಡ್ಬೋದು, ಎರಡು ತಿಂಗಳು ಮಾಡ್ಬೋದು. ಆದ್ರೆ ನೂರ ಅರವತ್ನಾಲ್ಕು ಅಂದ್ರೆ ಹದ್ನಾಲ್ಕು ವರ್ಷ ಅಂದ್ರೆ ಹನ್ನೆರಡು ವರ್ಷ ವನವಾಸನೆ ಮುಗ್ದೋಯ್ತು, ಒಂದು ವರ್ಷ ಅಜ್ಞಾತವಾಸ ಆಗೋಯ್ತು. ಇದು ಅದೆಲ್ಲ ಮೀರಿ ಹದ್ನಾಲ್ಕನೇ ವರ್ಷ ಇದೆ ಅಂದ್ರೆ ಇದೊಂದು ದೊಡ್ಡ ಕ್ರಾಂತಿ, ಜಾಗೃತಿ ಇದು. ಇದು ನಿರಂತರ ನಡೀಲಿ, ಇದರಲ್ಲಿ ನಾವು ಕೂಡ ಪಾಲ್ದಾರರಾಗ್ಬೇಕು.
ನಮ್ಮ ಹೊಣೆಗಾರಿಕೆ ಇದೆ. ಕಾವೇರಿ ಮಾತನೇ ನಮ್ಮನ್ನು ಕರೆಸ್ಕೊಂಡಿದ್ದು ಈ ಸ್ಥಳಕ್ಕೆ. ಯಾಕೆಂದ್ರೆ ನೀರು ಕುಡಿಯುವಾಗ ನಮ್ಮ ಅದರ ಮೌಲ್ಯ ಗೊತ್ತಿಲ್ಲ, ಕುಡಿದು ಬಿಡ್ತೀವಿ. ಒಂದು ದಿನ ನೀರಿಲ್ಲ ಅಂದ್ರೆ ಅದರ ಅರಿವು ಬರುತ್ತೆ ನಮ್ಗೆ. ಒಂದು ತೊಟ್ಟು ನೀರು ಸಿಗ್ಲಿಲ್ಲ ಅಂದಾಗ ಅದರ ಮೌಲ್ಯ ಗೊತ್ತಾಗುತ್ತೆ ನಮ್ಗೆ. ಅದಾಗಬಾರ್ದು. ಮುಂದಿನ ಪೀಳಿಗೆಗೆ ನಾವು ನದಿ ನೀರನ್ನು ಉಳಿಸ್ಬೇಕು ಅಂದ್ರೆ ಈಗಲೇ ಜಾಗೃತರಾಗ್ಬೇಕಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಇದು ಬಹಳ ನೋವಿನ ಸಂಗತಿ ಇದು. ಎಷ್ಟೋ ಜನರಿಗೆ ಅದು ಅರಿವಿಲ್ಲ, ಎಲ್ಲಿವರೆಗೂ ಅವರಿಗೆ ಅದರ ಅರಿವಿಗೆ ಬರಲ್ಲ. ಇವತ್ತು ಬೆಂಗಳೂರು ನಗರ ಪ್ರಪಂಚದಲ್ಲಿ ಅದರ ಅರಿವಿದೆ. ಒಂದು ದಿನ ಕಾವೇರಿ ನದಿ ನೀರ್ ಕೊಡ್ಲಿಲ್ಲ ಅಂದ್ರೆ ಅದ್ರ ನೋಡಿ, ಕಾವೇರಿ ನದಿ ನೀರ್ ಕುಡಿದಿದ್ದಂಗೆ ಹೇಳ್ತಾನೆ ಇದು ಕಾವೇರಿ ನದಿ ನೀರು ಅಂತ. ಅಷ್ಟು ಆ ಸ್ವೀಟೆಸ್ಟ್ ನೀರದು, ಸಿಹಿ ಇದೆ ಕಾವೇರಿ ನದಿ ನೀರು. ನನಗೆ ನೀವು ಎಷ್ಟೇ ನೀರು ಕೊಡಿ, ನಾನು ಕುಡ್ದಾದ್ಮೇಲೆ ಕಾವೇರಿ ನದಿ ನೀರು ಕೊಟ್ರೆ ಕೃಷ್ಣನ ಇದು ಕಾವೇರಿ ನದಿ ನೀರು ಅಂತ ನಾನು ಐಡೆಂಟಿಫೈ ಮಾಡ್ತೀನಿ, ಗುರುತಿಸ್ತೇನೆ. ಅಂತಹ ನೀರನ್ನ ನಾವು ಉಳಿಸ್ಕೋಬೇಕಾ ಬೇಡವಾ? ಇದು ನೋಡಿ, ಆ ತಾಯಿ ಹರಿತಾ ಇದ್ದಾಳೆ, ಬೇರೆ ರಾಜ್ಯಕ್ಕೂ ಕೊಡ್ತಾಳೆ ಅವಳು, ಆಕೆ ಏನಿಲ್ಲ, ಉಳಿದಿದ್ದ ಸಮುದ್ರದ ಪಾಲಾಗ್ತದೆ. ಆದ್ರೆ ಅದನ್ನ ಬಳಕೆ ಮಾಡ್ಕೊಳ್ಳೋರು ನಾವು, ಅದರ ಹೊಣೆಗಾರಿಕೆ ಹೊರಬೇಕು. ಸಾರ್ವಜನಿಕರು ನಾವು ಹೊಣೆಗಾರಿಕೆ ಹೊರಲಿಲ್ಲ ಅಂದ್ರೆ ಮತ್ತೆ ನಾವ್ ಇನ್ಯಾರಿಗೆ ಹೇಳೋಣ? ಇದು ಎಲ್ಲರ ಸ್ವತ್ತಿದು, ಸಂಪತ್ತಿದು. ನದಿ ನೀರು ನಮ್ಮ ಸಂಪತ್ತು, ಅದನ್ನು ಉಳಿಸ್ಕೋಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವಕಾಶ ಮಾಡಿಕೊಟ್ರಿ.